ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತಶಂಕರ ಪ್ರಭೃತಿಭಿರ್ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ಜಯತಿ ಪರಾಶರಸೂನುಃ ಸತ್ಯವತಿ ಹೃದಯನಂದನೋ ವ್ಯಾಸಃ ಯಸ್ಯಾಸ್ಯ ಕಮಲಗಲಿತಂ ವಾङ्ಮಯಮಮೃತಂ ಜಗತ್ಪಿಬತಿ. ಶ್ರೀವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದ ಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ Vishnu ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ.
ಯಾತ್ವರಾ ಮಂದರೋದ್ಧಾರೇ ಯಾತ್ವರಾ ನತರಕ್ಷಣೆ ಮಯ್ಯಾರ್ಥೇ ಕರುಣಾಮೂರ್ತೆ ಸಾತ್ವರಾ ಕ್ವಗತಾ ಹರೇ. ಕ್ಷೀರೋದಧಾವ ಮರದಾನ ವಯೂಥಪಾನ ಮುನ್ಮತ್ನತಾಮೃತಲಬ್ಧಯ ಆದಿದೇವಃ ಪೃಷ್ಠೇನ ಕಚ್ಚಪವಪುರ್ವಿದಧಾರ ಗೋತ್ರಂ ನಿದ್ರಾಕ್ಷಣೋದ್ರಿ ಪರಿವರ್ತಕಶಾಣಕಂಡೂಹು. ಓಂ ಕೂರ್ಮಾಯ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ಕೂರ್ಮಪುರಾಣದ ತೊಂಬತ್ತೆಂಟನೆಯ ಅಧ್ಯಾಯವಾದ ಕೂರ್ಮರೂಪದಿಂದಿರುವ Vishnu ಪರಮಾತ್ಮನು ಜಗತ್ತಿನ ಪ್ರಳಯಾವಸ್ಥೆಯನ್ನು ಬೋಧಿಸಿದುದು ಎಂಬ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಸೂತಮುನಿಯು ಹೇಳುತ್ತಾನೆ, ಮುನಿಗಳು ಶ್ರೀಮನ್ನಾರಾಯಣನ ಮುಖದಿಂದ ಉಪದೇಶಿಸಲ್ಪಟ್ಟ ಈ ವಿಜ್ಞಾನ ಮಾರ್ಗವನ್ನು ಕೇಳಿ ಪ್ರಭುವು ಕೂರ್ಮರೂಪವನ್ನು ಧರಿಸಿದವನೂ ಆದ ಸ್ವಾಮಿಯನ್ನು ಕುರಿತು ಪ್ರಶ್ನಿಸಿದರು. ಮುನಿಗಳು ಕೇಳುತ್ತಾರೆ, ಸ್ವಾಮಿಯೇ, ನಿನ್ನಿಂದ ಇದುವರೆಗೆ ಧರ್ಮಶಾಸ್ತ್ರವು, ಮೋಕ್ಷ ಸಾಧನವಾದ ಜ್ಞಾನವು, ಲೋಕಗಳ ಸನ್ನಿವೇಶ, ಸೃಷ್ಟಿಗಳ ಪ್ರಪಂಚವು, ಅನೇಕ ವಂಶಗಳು ಮತ್ತು ಮನ್ವಂತರಗಳು ವಿಸ್ತಾರವಾಗಿ ಹೇಳಲ್ಪಟ್ಟವು. ಭೂತ ಭವಿಷ್ಯವೆಂಬ ಸಕಲ ವಸ್ತುಗಳಿಗೆ ಈಶ್ವರನೇ, ದೇವತೆಗಳ ಅಧಿಪತಿಗಳಿಗೆ ಸ್ವಾಮಿಯೇ, ನಿನ್ನಿಂದ ಪೂರ್ವದಲ್ಲಿ ಹೇಳಲ್ಪಟ್ಟಿರುವಂತೆ ಸರ್ವಭೂತಗಳ ಪ್ರಳಯಾವಸ್ಥೆಯನ್ನು ಈಗ ವರ್ಣಿಸಲು ಅರ್ಹನಾಗಿದ್ದೀಯೆ. ಸೂತಮುನಿಯು ಈ ರೀತಿಯಾಗಿ ಹೇಳುತ್ತಾನೆ. ಆಗ ಕೂರ್ಮರೂಪವನ್ನು ಧರಿಸಿದವನು ಮಹಾಯೋಗೇಶ್ವರನೂ ಆದ ಸ್ವಾಮಿಯು ಮುನಿಗಳ ವಚನವನ್ನು ಕೇಳಿ ಸರ್ವಭೂತಗಳ ಪ್ರಳಯ ಕ್ರಮವನ್ನು ಹೇಳಲು ಆರಂಭಿಸಿದನು. ಕೂರ್ಮರೂಪಿ ಪರಮಾತ್ಮನು ಹೇಳುತ್ತಾನೆ, ನಿತ್ಯ, ನೈಮಿತ್ತಿಕ, ಪ್ರಾಕೃತ ಮತ್ತು ಆತ್ಯಂತಿಕವೆಂದು ಪ್ರಳಯವು ನಾಲ್ಕು ವಿಧವುಳ್ಳದ್ದಾಗಿ ಈ ಪುರಾಣದಲ್ಲಿ ಹೇಳಲ್ಪಟ್ಟಿದೆ. ಈ ಲೋಕದಲ್ಲಿ ಯಾವ ಪ್ರಾಣಿಗಳ ಕ್ಷಯವು ಪ್ರತಿದಿನದಲ್ಲಿಯೂ ಆಗುವುದಾಗಿ ಕಾಣಿಸುವುದು, ಮಹರ್ಷಿಗಳಿಂದ ಆ ಪ್ರಳಯವು ನಿತ್ಯ ಪ್ರಳಯವೆಂಬ ಹೆಸರಿನಿಂದ ಕರೆಯಲ್ಪಟ್ಟಿದೆ.
ಕಲ್ಪಾವಧಿ ಕಾಲದ ಅವಸಾನದಲ್ಲಿ ಬ್ರಹ್ಮನ ಜಾಗರಣ ಮುಗಿದ ನಿಮಿತ್ತದಿಂದ ಈ ತ್ರಿಲೋಕಗಳಿಗೆ ಯಾವ ಪ್ರಳಯವು ಉಂಟಾಗುವುದೋ ಆ ಪ್ರಳಯವನ್ನು ಜ್ಞಾನಿಗಳು ನೈಮಿತ್ತಿಕ ಪ್ರಳಯವೆಂದು ಹೇಳುವರು. ಮಹತ್ತತ್ವ ಮೊದಲುಗೊಂಡು ವಿಕೃತಿ ತತ್ವದವರೆಗೆ ಸಮಸ್ತ ತತ್ವಗಳು ಯಾವ ದಶೆಯಲ್ಲಿ ನಾಶವನ್ನು ಹೊಂದುವವೋ ಕಾಲಾವಸ್ಥೆಯನ್ನು ಚಿಂತಿಸುತ್ತಿದ್ದ ಜ್ಞಾನಿಗಳಿಂದ ಅದು ಪ್ರಾಕೃತ ಪ್ರಳಯವೆಂದು ಹೇಳಲ್ಪಟ್ಟಿದೆ. ಯೋಗಾಭ್ಯಾಸದಿಂದ ಸಿದ್ಧಿಯುಳ್ಳವನಿಗೆ ಜ್ಞಾನನಿಷ್ಠೆಯಿಂದ ಪರಮಾತ್ಮನಲ್ಲಿ ಆಗುವ ಏಕೀಭಾವವೆಂಬ ಪ್ರಳಯವು ಕಾಲದಶಾ ವಿಮರ್ಶಕರಾದ ತತ್ವಜ್ಞ ಮುನಿಗಳಿಂದ ಆತ್ಯಂತಿಕ ಪ್ರಳಯವೆಂದು ಕೀರ್ತಿಸಲ್ಪಟ್ಟಿರುವುದು. ಜ್ಞಾನಯೋಗವೆಂಬ ಸಾಧನವುಳ್ಳ ಪ್ರಳಯವು ಆತ್ಯಂತಿಕ ಪ್ರಳಯವೆಂದು ಹೇಳಲ್ಪಟ್ಟಿದೆ. ಮುಂದೆ ಈಗ ಇವುಗಳಲ್ಲಿ ನೈಮಿತ್ತಿಕ ಪ್ರಳಯವನ್ನು ನಿಮಗೆ ಸಂಗ್ರಹವಾಗಿ ಹೇಳುತ್ತೇನೆ, ಕೇಳಿರಿ. ಸಹಸ್ರ ಆವೃತ್ತಿಯಾಗಿ ಚತುರ್ಯುಗಗಳು ಕಳೆದ ತರುವಾಯ ಪ್ರಳಯದಶೆಯು ಸಂಭವಿಸಿರಲು ಪ್ರಜಾಪತಿಯು ಸಮಸ್ತ ಪ್ರಜೆಗಳನ್ನು ತನ್ನಲ್ಲಿ ಅಡಗಿಸಿಕೊಳ್ಳಬೇಕೆಂದು ಸಂಕಲ್ಪಿಸಿದನು. ತರುವಾಯ ತೀವ್ರವಾದ ಅನಾವೃಷ್ಟಿಯು ಲೋಕದಲ್ಲಿ ಉಂಟಾಯಿತು. ಆ ಅನಾವೃಷ್ಟಿಯು ನೂರಾರು ವರ್ಷಗಳವರೆಗೆ ಇರುವುದು, ಭೂತಗಳನ್ನು ಕ್ಷಯಿಸಲೋಸ್ಕರ ಪ್ರಾದುರ್ಭಾವವನ್ನು ಹೊಂದಿದುದು ಮತ್ತು ಸರ್ವಭೂತಗಳನ್ನು ಕ್ಷಯ ಹೊಂದಿಸುವುದೂ ಆಗಿತ್ತು. ತರುವಾಯ ಯಾವ ವಸ್ತುಗಳು ಅಲ್ಪಸಾರದಿಂದ ಕೂಡಿದ್ದವೋ ಮೊದಲು ಅವುಗಳೆಲ್ಲ ನಾಶ ಹೊಂದಿ ಪ್ರಳಯವನ್ನು ಹೊಂದಿ ಭೂಮಿಯಲ್ಲಿ ಐಕ್ಯವನ್ನು ಹೊಂದುತ್ತವೆ. ಆಗ ತನ್ನ ಸಪ್ತರಶ್ಮಿಗಳಿಂದ ಕೂಡಿದ ರಥವನ್ನು ಏರಿಕೊಂಡು ಸೂರ್ಯನು ಉದಯಿಸಿ ತನ್ನ ಕಿರಣಗಳಿಂದ ಜಲವನ್ನು ಸ್ವೀಕರಿಸುತ್ತಾ ತಪಿಸಲಾಗಿ ಸಹಿಸಲಾಗದಷ್ಟು ತಾಪವನ್ನು ಕೊಡುವ ರಶ್ಮಿಯುಳ್ಳವನಾಗುತ್ತಾನೆ.
ಆ ಸೂರ್ಯದೇವನ ಆ ಏಳು ರಶ್ಮಿಗಳು ಮಹಾಸಮುದ್ರದಲ್ಲಿ ಜಲವನ್ನು ಪಾನ ಮಾಡುತ್ತವೆ. ಆ ಸಮುದ್ರ ಜಲದ ಆಹಾರದಿಂದ ರಶ್ಮಿಗಳು ಜ್ವಲಿಸುತ್ತಾ ಸಪ್ತ ಸಂಖ್ಯೆಯಷ್ಟು ಸೂರ್ಯರಾಗುತ್ತವೆ. ತರುವಾಯ ಸೂರ್ಯರೂಪವನ್ನು ಹೊಂದಿದ ಆ ಸಪ್ತ ರಶ್ಮಿಗಳು ಲೋಕದ ನಾಲ್ಕು ದಿಕ್ಕುಗಳನ್ನು ಶೋಷಣ ಮಾಡಿ ಜ್ವಾಲಾಮಯವಾದ ಅಗ್ನಿಗಳಂತೆ ಈ ನಾಲ್ಕು ದಿಕ್ಕುಗಳನ್ನು ದಹನ ಮಾಡುತ್ತವೆ. ಮತ್ತು ಆ ಸೂರ್ಯರು ಜ್ವಲಿಸುತ್ತಾ ತಮ್ಮ ರಶ್ಮಿಗಳಿಂದ ಮೇಲೆ ಕೆಳಗೆ ಸರ್ವ ಭಾಗಗಳಲ್ಲಿಯೂ ವ್ಯಾಪಿಸಿ ಪ್ರಳಯಾಗ್ನಿಯಿಂದ ದೀಪ್ತಿಗೊಳಿಸಲ್ಪಟ್ಟವರಾಗಿ ಮತ್ತಷ್ಟು ಹೆಚ್ಚಾಗಿ ಜ್ವಲಿಸುವರು. ಆ ಸೂರ್ಯರು ಜಲರೂಪವಾದ ಇಂಧನದಿಂದ ಜ್ವಲಿಸುವವರು, ಅನೇಕ ಸಹಸ್ರ ಸಂಖ್ಯೆಯ ರಶ್ಮಿಗಳಿಂದ ಕೂಡಿದವರೂ ಆಗಿ ಆಕಾಶವನ್ನು ಮುಚ್ಚಿಕೊಂಡು ಭೂಮಿಯನ್ನು ದಹಿಸುತ್ತಲಿರುವರು. ತರುವಾಯ ಆ ಸೂರ್ಯರ ಪ್ರತಾಪದಿಂದ ಹೆಚ್ಚಾಗಿ ದಹಿಸಲ್ಪಡುವ ಅದ್ರಿ, ನದಿ, ಸಮುದ್ರ ಮತ್ತು ದ್ವೀಪಗಳಿಂದ ಕೂಡಿದ ಸಮಸ್ತ ಭೂಮಿಯು ಶುಷ್ಕವಾಗಿ ಸ್ವಲ್ಪ ಮಾತ್ರವೂ ಸ್ನೇಹಗುಣವಿಲ್ಲದಂತೆ ಆಗುತ್ತದೆ. ಕೆಳಭಾಗ ಮತ್ತು ಅಡ್ಡಲಾಗಿರುವ ಪ್ರದೇಶಗಳಲ್ಲಿ ಅಂಟಿಕೊಂಡು ಜ್ವಲಿಸುತ್ತಾ ಇರುವವೂ ವ್ಯಾಪಕವೂ ಆದ ಸೂರ್ಯರಶ್ಮಿಗಳಿಂದ ಜಗತ್ತಿನ ಸುತ್ತಲೂ ಆವರಣ ಮಾಡಲ್ಪಡುವುದು. ಸೂರ್ಯರು ಮತ್ತು ಅಗ್ನಿಗಳು ಪರಸ್ಪರವಾಗಿ ಸೇರಿ ದಹಿಸಿರುವ ಸಮಸ್ತ ಭೂತಗಳು ಒಂದಕ್ಕೊಂದು ಸೇರಿ ಏಕತ್ವವನ್ನು ಹೊಂದಿ ಎಲ್ಲೆಲ್ಲಿಯೂ ಜ್ವಾಲೆಯಿಂದ ಉರಿಯುತ್ತಿರುವಂತೆ ಆಗುವುದು. ಮಂಡಲಾಕಾರವಾದ ಆ ಅಗ್ನಿಯು ಸರ್ವಲೋಕಗಳನ್ನು ನಾಶಮಾಡಲು ಕಾರಣವಾಗಿ ಈ ಸಮಸ್ತ ಚತುರ್ಲೋಕಗಳ ಸಮಷ್ಟಿಯನ್ನು ಶೀಘ್ರವಾಗಿ ತನ್ನ ತೇಜಸ್ಸಿನಿಂದ ದಹಿಸಿ ಭಸ್ಮ ಮಾಡುತ್ತದೆ. ತರುವಾಯ ಸ್ಥಾವರ ಜಂಗಮ ರೂಪವಾದ ಸರ್ವಭೂತಗಳು ಲಯ ಹೊಂದಿ ವೃಕ್ಷಗಳಿಂದಲೂ ಹುಲ್ಲು ಕಡ್ಡಿಯಿಂದಲೂ ಶೂನ್ಯವಾದ ಭೂಮಿಯು ಆಮೆಯ ಬೆನ್ನಿನಂತೆ ಶೂನ್ಯವಾಗಿ ಪ್ರಕಾಶಿಸುತ್ತದೆ.
ಹೀಗೆ ಒಂದು ಕಡೆ ತೇಜದಿಂದ ತುಂಬಿದಂತಿರುವ ಸಂಪೂರ್ಣವಾದ ಜಗತ್ತು ಹುರಿಯುವ ಹೆಂಚಿನಂತೆ ಪ್ರಕಾಶಿಸುತ್ತದೆ. ಆಗ ಆ ತೇಜೋಜ್ವಾಲೆಯು ಮತ್ತೆ ಆ ಎಲ್ಲ ಭೂಮಿಯನ್ನು ಜ್ವಲಿಸುತ್ತದೆ. ಪಾತಾಳದಲ್ಲಿ ಯಾವ ಪ್ರಾಣಿಗಳು ಇರುವವೋ ಅಥವಾ ಸಮುದ್ರದಲ್ಲಿ ಯಾವ ಸತ್ವಗಳಿವೆಯೋ ಅವೆಲ್ಲವೂ ಪ್ರಳಯವನ್ನು ಹೊಂದಿ ಭೂಮಿಯಲ್ಲಿ ಐಕ್ಯವನ್ನು ಹೊಂದುತ್ತದೆ. ಏಳು ಮೂರ್ತಿಗಳನ್ನು ಧರಿಸಿರುವ ಮತ್ತು ಪ್ರಭುವಾದ ಸೂರ್ಯನೆಂಬ ಅಗ್ನಿಯು ದ್ವೀಪಗಳನ್ನು, ಪರ್ವತಗಳನ್ನು, ವರ್ಷಖಂಡಗಳನ್ನು ಹಾಗೂ ಮಹಾಸಮುದ್ರಗಳನ್ನು ಸುಟ್ಟು ಸಂಪೂರ್ಣವಾಗಿ ಭಸ್ಮ ಮಾಡುವುದು. ಸಮುದ್ರಗಳಲ್ಲಿಯೂ ನದಿಗಳಲ್ಲಿಯೂ ಇರುವ ಸಂಪೂರ್ಣ ಜಲವು ಒಣಗಿ ಹೋಗುವುದು. ಅಂತಹ ಜಲವನ್ನು ಪಾನ ಮಾಡುತ್ತಾ ಜ್ವಲಿಸುವ ಅಗ್ನಿಯು ಭೂಮಿಯನ್ನು ಆಶ್ರಯಿಸಿ ಜ್ವಲಿಸುವುದು. ತರುವಾಯ ಮಹತ್ತಾದ ಪ್ರಳಯಾಗ್ನಿಯು ಗಾಳಿಯಿಂದ ಅಭಿವೃದ್ಧಿಯನ್ನು ಹೊಂದಿ ದೀಪ್ತವಾದ ಸ್ವರೂಪವುಳ್ಳದ್ದಾಗಿ ಪರ್ವತಗಳನ್ನು ಸುಟ್ಟು ಮುಂದೆ ಲೋಕಗಳನ್ನು ದಹಿಸುತ್ತದೆ. ಆ ಪ್ರಳಯಾಗ್ನಿದೇವನು ಪೃಥಿವಿಯನ್ನು ಭಸ್ಮ ಮಾಡಿ ಕೆಳಭಾಗದಲ್ಲಿರುವ ಪಾತಾಳವನ್ನು ಶೋಷಣ ಮಾಡಿದನು ಹಾಗೂ ಪೃಥಿವಿಯ ಕೆಳಭಾಗವಾದ ಪಾತಾಳವನ್ನು ದಹಿಸಿ ಊರ್ಧ್ವಲೋಕವಾದ ದ್ಯುಲೋಕವನ್ನು ದಹಿಸಿದನು. ಆಗ ಆ ಪ್ರಳಯಾಗ್ನಿಯ ಜ್ವಾಲೆಗಳು ಸುತ್ತಲೂ ಶತಸಹಸ್ರ ಅಯುತವೆಂಬ ಹೆಚ್ಚು ಸಂಖ್ಯೆಯ ಪರಿಮಾಣದಿಂದ ಲೋಕವನ್ನು ದಹಿಸುತ್ತಾ ಪ್ರಾದುರ್ಭವಿಸುತ್ತವೆ. ಕಾಲರುದ್ರಮೂರ್ತಿಯಿಂದ ಪ್ರೇರೇಪಿಸಲ್ಪಟ್ಟ ಈ ಕಾಲಾಗ್ನಿಯು ಅತಿಶಯವಾಗಿ ಜ್ವಲಿಸುತ್ತ ಗಂಧರ್ವ, ಪಿಶಾಚ, ಯಕ್ಷ, ಸರ್ಪ ಮತ್ತು ರಾಕ್ಷಸರೆಂಬ ಸರ್ವಭೂತಗಳನ್ನು ಆ ಪ್ರಳಯ ದಶೆಯಲ್ಲಿ ದಹಿಸುತ್ತದೆ. ಪ್ರಳಯಾಗ್ನಿಯು ಮೃತ್ಯುದೇವನಿಂದ ಆವೇಶ ಹೊಂದಿದ ಮೂರ್ತಿಯುಳ್ಳವನಾಗಿ ಭೂಲೋಕ, ಭುವರ್ಲೋಕ, ಸ್ವರ್ಲೋಕ ಮತ್ತು ಮಹರ್ಲೋಕವೆಂಬ ನಾಲ್ಕು ಲೋಕಗಳನ್ನು ನಿಶ್ಶೇಷವಾಗಿ ದಹಿಸುತ್ತಾನೆ.
ಹೀಗೆ ಅಗ್ನಿಯಿಂದ ಈ ಲೋಕಗಳೆಲ್ಲವೂ ಕೆಳಗೆ, ಮೇಲೆ, ಅಡ್ಡ ಮುಂತಾದ ಸಕಲ ಭಾಗಗಳಲ್ಲಿಯೂ ಆವರಿಸಲ್ಪಡಲಾಗಿ ಆ ಅಗ್ನಿ ತೇಜಸ್ಸು ಮೆಲ್ಲನೆ ಸಂಪೂರ್ಣವಾಗಿ ಈ ಜಗತ್ತನ್ನು ತನ್ನ ವಶಪಡಿಸಿಕೊಳ್ಳುವುದು. ಆದ್ದರಿಂದ ಎಲ್ಲವೂ ಏಕಾಕಾರವನ್ನು ಹೊಂದಿ ತನ್ನ ತನ್ನ ವಿಶೇಷಾಂಶಗಳಿಂದ ರಹಿತವೂ ಗೂಢವೂ ಮತ್ತು ಒಂದೇ ತತ್ವವಾಗಿಯೂ ಪ್ರಕಾಶಿಸುತ್ತದೆ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ಕೂರ್ಮಪುರಾಣದ ತೊಂಬತ್ತೆಂಟನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.